ಒಂದು ದಿನ ಬಾದಶಾಹ akbar ತನ್ನ ಮಂತ್ರಿಗಳನ್ನು ಸೇರಿಸಿ, ಈ ಜಗತ್ತಿನಲ್ಲಿ ಎಲ್ಲಕ್ಕಿಂತ ಅಮೂಲ್ಯವಾದುದು ಯಾವುದು? ಬಂಗಾರವೋ, ಬೆಳ್ಳಿಯೋ, ರತ್ನವೋ ಅಥವಾ ಇನ್ನೇನಾದರೂ ಎಂದು ಕೇಳಿದ. ಮಂತ್ರಿಗಳು ತಮ್ಮ ತಮ್ಮ ಉತ್ತರಗಳನ್ನು ನೀಡಿದರು. ಕೆಲವರು ಬಂಗಾರವೆಂದರು, ಇನ್ನೂ ಕೆಲವರು ಜ್ಞಾನವೆಂದರು, ಮತ್ತೊಬ್ಬರು ಶಕ್ತಿ ಮತ್ತು ಸೇನೆ ಎಂದರು. ಆದರೆ ಬಾದಶಾಹನು ಯಾವ ಉತ್ತರವನ್ನೂ ತೃಪ್ತಿಯಿಂದ ಸ್ವೀಕರಿಸಲಿಲ್ಲ. ಆಗ ಬಿರಬಲನನ್ನು ಕರೆಸಲಾಯಿತು. birbal ಬಾದಶಾಹನ ಮುಂದೆ ಬಂದು ವಿನೀತವಾಗಿ ನಿಂತ. birbal, ನಿನ್ನ ಉತ್ತರವೇನು ಎಂದು akbar ಕೇಳಿದ. birbal ನಿಧಾನವಾಗಿ ನಗುತ್ತ, ಜಗತ್ತಿನಲ್ಲಿ ಎಲ್ಲಕ್ಕಿಂತ ಅಮೂಲ್ಯವಾದುದು ಬುದ್ಧಿ ಮಹಾರಾಜ. ಬುದ್ಧಿಯಿಲ್ಲದೆ ಬಂಗಾರಕ್ಕೂ ಬೆಳ್ಳಿಗೂ ಬೆಲೆಯಿಲ್ಲ. ಬುದ್ಧಿ ಇದ್ದರೆ ದರಿದ್ರನು ಸಹ ಸುಖಿ ಬದುಕಬಹುದು ಎಂದ. ಆದರೆ ಬಾದಶಾಹನಿಗೆ ಇದು ಸರಳ ಮಾತಿನಂತಾಗಿ ತೋರಿತು. ಅವನು ಆಲೋಚಿಸಿ, ನಿನ್ನ ಮಾತು ಸರಿ ಎಂದು ನಾನು ಹೇಗೆ ನಂಬಲಿ? ನನಗೆ ಇದಕ್ಕೆ ಸಾಕ್ಷಿ ತೋರಿಸಬೇಕು ಎಂದು ಆಜ್ಞಾಪಿಸಿದ. birbal ತಕ್ಷಣವೇ ಒಪ್ಪಿಕೊಂಡ. ಅವನು ಕೆಲವು ದಿನಗಳು ಯೋಚಿಸಿ ಬಾದಶಾಹನಿಗೆ ತಿಳಿಸಿದ, ಮಹಾರಾಜ, ನಾಳೆ ನಾನು ನಿಮ್ಮ ಪ್ರಶ್ನೆಗೆ ಪ್ರತ್ಯಕ್ಷವಾಗಿ ಉತ್ತರ ನೀಡುತ್ತೇನೆ. ಆದರೆ ದಯವಿಟ್ಟು ನನ್ನ ಸೂಚನೆಯಂತೆ ನಡೆದುಕೊಳ್ಳಬೇಕು. ಬಾದಶಾಹನು ಕುತೂಹಲದಿಂದ ಒಪ್ಪಿಕೊಂಡ. ಮರುದಿನ birbal ಬಾದಶಾಹನನ್ನು ಹತ್ತಿರದ ಒಂದು ಗ್ರಾಮಕ್ಕೆ ಕರೆದೊಯ್ದ. ಅಲ್ಲಿ ಬಡ ರೈತನೊಬ್ಬನು ತನ್ನ ಕುಟುಂಬದೊಂದಿಗೆ ದುಃಖ ಜೀವನ ನಡೆಸುತ್ತಿದ್ದ. birbal ಬಾದಶಾಹನಿಗೆ ಕಣ್ಣಿಟ್ಟು ಹೇಳಿದ, ಈ ರೈತನಿಗೆ ಕೆಲವು ಚಿನ್ನದ ನಾಣ್ಯಗಳನ್ನು ಕೊಡಿ. ನಂತರ ನಾವು ಏನು ಆಗುತ್ತದೆ ನೋಡೋಣ. ಬಾದಶಾಹನು ಚಿನ್ನದ ನಾಣ್ಯಗಳನ್ನು ರೈತನಿಗೆ ಕೊಟ್ಟ. ರೈತನು ಆ ಚಿನ್ನವನ್ನು ಪಡೆದು ಸಂತೋಷದಿಂದ ತನ್ನ ಮನೆಯತ್ತ ಓಡಿದ. ಆದರೆ ಅವನು ಆ ಚಿನ್ನವನ್ನು ಹೇಗೆ ಬಳಸಬೇಕು ಎಂಬುದರ ಬಗ್ಗೆ ಚಿಂತಿಸದೆ ಅದನ್ನು ಹಾಳು ಮಾಡಿಬಿಟ್ಟ. ಸ್ವಲ್ಪ ಸಮಯದಲ್ಲಿ ಆ ಚಿನ್ನ ಮುಗಿದು ರೈತನು ಮತ್ತೆ ಬಡತನದಲ್ಲೇ ಬಿದ್ದ. akbar ಇದನ್ನು ನೋಡಿ ಆಶ್ಚರ್ಯಪಟ್ಟ. ಆಗ birbal ಹೇಳಿದ, ಮಹಾರಾಜ, ನೋಡಿ, ಬಂಗಾರ ಇದ್ದರೂ ಬುದ್ಧಿಯಿಲ್ಲದೆ ಅದರಿಂದ ಲಾಭವಿಲ್ಲ. ಈಗ ಇನ್ನೊಬ್ಬನನ್ನು ನೋಡೋಣ. ಅದಾದ ಮೇಲೆ birbal ಅಲ್ಲಿ ಇರುವ ಬುದ್ಧಿವಂತ ವ್ಯಾಪಾರಿಯೊಬ್ಬನನ್ನು ಕರೆಸಿದ. ಬಾದಶಾಹನು ಅವನಿಗೂ ಕೆಲವು ಚಿನ್ನದ ನಾಣ್ಯಗಳನ್ನು ಕೊಟ್ಟ. ಆ ವ್ಯಾಪಾರಿ ಆ ಚಿನ್ನವನ್ನು ಜಾಣ್ಮೆಯಿಂದ ಹೂಡಿಕೆ ಮಾಡಿ ಇನ್ನಷ್ಟು ಹಣ ಸಂಪಾದಿಸಿದ. ಅವನು ತನ್ನ ಕುಟುಂಬಕ್ಕೂ ಸುಖವನ್ನು ತಂದನು ಮತ್ತು ಇತರರಿಗೂ ಸಹಾಯ ಮಾಡಿದ. ಬಾದಶಾಹ ಇದನ್ನು ನೋಡಿ ಬೆರಗಾದ.
ಬೀರಬಲ್ಲ ಸಮಾಧಾನದಿಂದ ಹೇಳಿದ, "ಇದೋ ಸಾಕ್ಷಿ ಮಹಾರಾಜ. ಬಂಗಾರಕ್ಕಿಂತ ಬುದ್ಧಿಯೇ ಮುಖ್ಯ. ಬಂಗಾರ ಬುದ್ಧಿಗೆ ಸೇವಕ. ಬುದ್ಧಿ ಇದ್ದರೆ ಏನು ಬೇಕಾದರೂ ಸಂಪಾದಿಸಬಹುದು. ಆದರೆ ಬಂಗಾರ ಇದ್ದರೂ ಬುದ್ಧಿ ಇಲ್ಲದಿದ್ದರೆ ಎಲ್ಲವೂ ನಾಶವಾಗುತ್ತದೆ." ಅಕ್ಬರ ಸಂತೋಷದಿಂದ ನಕ್ಕು, "ಬೀರಬಲ್ಲ, ನೀನು ಸರಿ. ನಿನ್ನ ಬುದ್ಧಿಯೇ ಈ ಸಾಮ್ರಾಜ್ಯದ ನಿಜವಾದ ಧನ" ಎಂದು ಹೊಗಳಿದ. ಅವನು ತನ್ನ ಮಂತ್ರಿಗಳಿಗೆ ತಿರುಗಿ, "ಈಗ ನಿಮಗೆ ತಿಳಿದಿತ್ತೆ, ಏಕೆ ಬೀರಬಲ್ಲ ನಾನು ನನ್ನ ಅತಿಪ್ರಿಯ ಮಂತ್ರಿ ಮಾಡಿದ್ದೇನೆ ಎಂಬುದು?" ಎಂದು ಹೇಳಿದರು. ಎಲ್ಲರೂ ತಲೆಬಾಗಿದರು.